ನಮಸ್ಕಾರ ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಕಟ್ಟಕಡೆಯ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಚಂದ್ರಗ್ರಹಣ ಭಾರತದಲ್ಲಿ ಕಾಣಿಸ್ತಾ ಇದೆ. ಕಾಣಿಸ್ತಾ ಇರೋದ್ರಿಂದಾಗಿ ಆಚರಣೆ ಇದೆ. ಸೊ ಗ್ರಹಣಾಚರಣೆಯ ಬಗ್ಗೆ ಎಲ್ಲ ವಿಚಾರಗಳ ಬಗ್ಗೆ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ನಾನು ಕನ್ಯಾ ರಾಶಿಯವರ ಮೇಲೆ ಸೆಪ್ಟೆಂಬರ್ ಏಳನೇ ತಾರೀಕಿನ ರಾಹುಗ್ರಸ್ತ ಮಹಾರಕ್ತ ಚಂದ್ರಗ್ರಹಣದ ಪ್ರಭಾವದ ವಿಚಾರವನ್ನು ತಿಳಿಸ್ತೇನೆ. ನಿಮಗೊಂದಿಷ್ಟು ವಿಶೇಷ ಪರಿಹಾರಾದಿಗಳನ್ನು ಸಹ ತಿಳಿಸ್ತೇನೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ತುಂಬ ಇಂಟ್ರೆಸ್ಟಿಂಗ್ ವಿಚಾರ, ಶುಭ ವಿಚಾರ, ಅಂದರೆ ಗುಡ್ ನ್ಯೂಸ್ ಇದು. ಸೊ ಪ್ರತಿಯೊಬ್ಬ ಕನ್ಯಾ ರಾಶಿಯವರಿಗೆ ಗುಡ್ ನ್ಯೂಸ್ ಗೊತ್ತಾಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಚಾನಲ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಅಷ್ಟೇ ಅಲ್ಲ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ಕನ್ಯಾ ರಾಶಿಯವರ ಮೇಲೆ ಸೆಪ್ಟೆಂಬರ್ ಏಳನೇ ತಾರೀಕಿನ ಚಂದ್ರಗ್ರಹಣ, ಈ ವರ್ಷದ ಕೊನೆಯ ಚಂದ್ರಗ್ರಹಣ ಪ್ರಭಾವ ನೋಡಿ. ಗ್ರಹಣದಲ್ಲಿ ಶುಭಾಶುಭ ಫಲಗಳನ್ನು ಹೇಳಬೇಕಾದ್ರೆ ನಿಮ್ಮ ರಾಶಿಯಿಂದ ಎಷ್ಟನೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ ಅನ್ನುವುದರ ಆಧಾರದ ಮೇಲೆ ಶುಭಾಶುಭ ಇರುತ್ತೆ. ಸೊ ನಿಮ್ಮ ರಾಶಿಯಿಂದ ಮೂರು, ಆರು, ಹತ್ತು ಹಾಗೂ ಹನ್ನೊಂದನೇ ಮನೆಯಲ್ಲಿ ಗ್ರಹಣ ಆಗ್ತಾ ಇದ್ರೆ ನಿಮಗೆ ಅದು ಶುಭ ಫಲ. ಈ ಬಾರಿ ಗ್ರಹಣ ಆಗ್ತಾ ಇರೋದು ಶತಭಿಷ ನಕ್ಷತ್ರ ಹಾಗೂ ಪೂರ್ವಾಭಾದ್ರ ನಕ್ಷತ್ರದ ಕುಂಭ ರಾಶಿಯ ಮೇಲೆ ಆಗ್ತಾ ಇರ್ತಕ್ಕಂಥದ್ದು. ಸೊ ಶತಭಿಷ ನಕ್ಷತ್ರಕ್ಕೂ ಅಶುಭ ಫಲವೇ, ಪೂರ್ವಾಭಾದ್ರ ನಕ್ಷತ್ರಕ್ಕೂ ಅಶುಭ ಫಲವೇ, ಕುಂಭರಾಶಿಯವರಿಗೂ ಅಶುಭ ಫಲವೇ. ಆದರೆ ಕುಂಭರಾಶಿ ಅನ್ನುವಂಥದ್ದು ನಿಮಗೆ ಅಂದರೆ ಕನ್ಯಾ ರಾಶಿಯವರಿಗೆ ಆರನೇ ರಾಶಿ ಆಗತ್ತೆ. ಎಣಿಸಿ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಆರನೇ ರಾಶಿ ಆಗತ್ತೆ. ಸೊ ನಿಮ್ಮ ರಾಶಿಗಿಂತ ಆರನೇ ರಾಶಿಯಲ್ಲಿ ಸೆಪ್ಟೆಂಬರ್ ಏಳನೇ ತಾರೀಕು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಾ ಇದೆ ಅಂತಂದ್ರೆ ನಿಮಗೆ ಅದು ಶುಭ ಫಲ, ಒಳ್ಳೆಯ ಫಲ. ನೆಕ್ಸ್ಟ್, ಚಂದ್ರ ಯಾರು? ಚಂದ್ರ ನಿಮಗೆ ಲಾಭಾಧಿಪತಿ. ಸೊ ಲಾಭಾಧಿಪತಿ ಗ್ರಸ್ತನಾಗ್ತಾ ಇದ್ದಾನೆ, ಅದು ಶುಭ ಫಲವನ್ನು ಕೊಡ್ತಾ ಇದ್ದಾನೆ ಅಂತಂದಾಗ ಇನ್ನೂ ಸಹ ಒಂದು ಅದ್ಭುತವಾದ ಸಂತೋಷಕರವಾದಂತಹ ವಿಚಾರಗಳು, ಒಳ್ಳೊಳ್ಳೆಯ ಶುಭಕರವಾದ ವಿಚಾರಗಳು ಇರ್ತದೆ. ಇಲ್ಲಿ ಗ್ರಹಣಾಚರಣೆಯ ಪ್ರಾಮುಖ್ಯತೆಯನ್ನು ಮರಿಬಾರದು ನೀವು. ಗ್ರಹಣಾಚರಣೆ ಅಂತಂದ್ರೆ ಈ ಫಲಗಳೆಲ್ಲ ನಿಮಗೆ ಗ್ರಹಣಾಚರಣೆ ಮಾಡೋದ್ರಿಂದ, ಗ್ರಹಣದಲ್ಲಿ ದೇವತಾರಾಧನೆ ಅಂದರೆ ಗ್ರಹಣ ಸಂದರ್ಭದಲ್ಲಿ ದೇವತಾರಾಧನೆಗಳನ್ನು ಮಾಡೋದ್ರಿಂದ ಸಿಗ್ತಕ್ಕಂಥ ಒಂದು ಅಮೂಲ್ಯವಾದಂತಹ ಒಂದು ವರಪ್ರಸಾದ ಅಂತ ಅನ್ನುವ ರೀತಿಯಲ್ಲಿ. ಸೊ ಆದ್ರಿಂದ ಗ್ರಹಣಾಚರಣೆ ಕನ್ಯಾ ರಾಶಿಯವರು ಮಾಡಬೇಕು. ಗ್ರಹಣಾಚರಣೆ ಮಾಡೋದು ಅಂದ್ರೆ ಏನು? ನೀವು ಸದೃಢವಾಗಿ ಸ್ವಸ್ಥವಾಗಿರತಕ್ಕಂಥವ್ರು ಅಂತ ಆದರೆ ಹನ್ನೆರಡು ಸೆಪ್ಟೆಂಬರ್ ಏಳನೇ ತಾರೀಕು ಹನ್ನೆರಡು ಗಂಟೆ ಲಾಸ್ಟ್, ಅದರ ನಂತರ ಆಹಾರ ಸೇವನೆ ಮಾಡಬಾರ್ದು. ಮರುದಿನ ಬೆಳಗ್ಗೆನೆ ನಿಮ್ದು ಆಹಾರ ಸೇವನೆ ಆಗ್ತದೆ.
ಸೊ ಗ್ರಹಣದ ಸಮಯ ಅಂತಂದರೆ ರಾತ್ರಿ ಒಂಬತ್ತು ಐವತ್ತಾರಕ್ಕೆ ಗ್ರಹಣ ಶುರುವಾಗ್ತದೆ. ಮುಕ್ತಾಯ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ತೇಳು, ಸುದೀರ್ಘವಾಗಿ ಮೂರು ಗಂಟೆ ಮೂವತ್ತೊಂದು ನಿಮಿಷಗಳ ಇದು ಸುದೀರ್ಘವಾದ ಗ್ರಹಣ ಆಗಿರುತ್ತೆ. ಸೊ ಅದರಿಂದ ಈ ಗ್ರಹಣದ ಸಮಯದಲ್ಲಿ ಗ್ರಹಣದ ಆದಿ ಅಂದ್ರೆ ಒಂಬತ್ತು ಐವತ್ತಾರಕ್ಕೊಂದು ಸ್ನಾನ, ಹನ್ನೊಂದೂವರೆಗೊಂದು ಸ್ನಾನ ಹಾಗೂ ಒಂದು ಇಪ್ಪತ್ತೇಳನೇಗೆ ಇನ್ನೊಂದು ಸ್ನಾನ. ಗ್ರಹಣ ಆದಿ, ಮಧ್ಯ, ಅಂತ್ಯ ಮೂರು ಬಾರಿ ಸ್ನಾನವನ್ನು ಮಾಡಬೇಕಾಗ್ತದೆ. ಗ್ರಹಣದ ಸಂದರ್ಭದಲ್ಲಿ ಜಪತಪಾದಿಗಳನ್ನು ಮಾಡಬೇಕು ಮಾಡಬಹುದು ಅಂದ್ರೆ ಮಾಡಬೇಕು. ಆ್ಯಕ್ಚುಲಿ ನೀವು ಕನ್ಯಾ ರಾಶಿಯವರು ರಾಶ್ಯಾಧಿಪತಿ ಬುಧ ಅಂತಂದಾಗ ಓಂ ನಮೋ ನಾರಾಯಣಾಯ ಈ ಒಂದು ಅಷ್ಟೇನು ಅಷ್ಟಾಕ್ಷರಿ ಮಂತ್ರ ಜಪವನ್ನ ಕನ್ಯಾ ರಾಶಿಯವರು ಗ್ರಹಣದ ಸಮಯದಲ್ಲಿ ಮಾಡ್ತಕ್ಕಂಥದ್ದು ಅದ್ಭುತವಾದಂತಹ ಫಲವನ್ನ ಕೊಡಲಿದೆ. ಇಲ್ಲ ನಿಮ್ಮ ಮನೆ ದೇವರು ಈಶ್ವರನ ಓಂ ನಮಃ ಶಿವಾಯ ಪಂಚಾಕ್ಷರಿ ಜಪವನ್ನು ಮಾಡಿ ತುಂಬಾ ತುಂಬಾ ಒಳ್ಳೆಯದು. ಸೊ ಅದರಿಂದ ಈ ಶುಭವನ್ನ ಪಡೀಲಿಕ್ಕೋಸ್ಕರವಾಗಿ ನೀವು ಈ ಜಪತಪಾದಗಳು ಮಾಡುವ ಅಷ್ಟೇ ಅಲ್ಲ, ನಿಮಗೆ ಸ್ಕ್ರೀನ್ ಮೇಲೆ ನಾನೀಗ ಒಂದು ಫೋಟೋವನ್ನು ಹಾಕ್ತೇನೆ ನಿಮಗೆ. ಆ ಒಂದು ಫೋಟೋದಲ್ಲಿ ಏನು ನಿಮಗೆ ಮಂತ್ರ ಕಾಣ್ತಾ ಇದೆ, ಆ ಮಂತ್ರವನ್ನು ಸಹ ನೀವು ಜಪ ಮಾಡಬಹುದು. ಅಷ್ಟೇ ಅಲ್ಲ, ಆ ಮಂತ್ರವನ್ನ ಬರೆದು, ಅಂದರೆ ಗ್ರಹಣದ ಸಮಯದಲ್ಲಿ ಆ ಮಂತ್ರವನ್ನ ಕೈಯಲ್ಲಿ ಬರೆದು ಆ ನಂತರ ಆ ಮಂತ್ರವನ್ನ ಆ ಬರೆದ ಪೇಪರ್ ಇರುತ್ತಲ್ಲ, ಆ ಪೇಪರನ್ನು ಮರುದಿನ ಬೆಳಗ್ಗೆ ಒಂದು ಇಷ್ಟು ಅಕ್ಕಿಯಲ್ಲಿ ಅಥವಾ ಗೋ ಉದ್ದಿನ ಬೇಳೆಯಲ್ಲಿ ಆ ಚೀಟಿಯನ್ನಿಟ್ಟು ಅದರ ಸಹಿತವಾಗಿ ಮನೆ ಹತ್ತಿರದಲ್ಲಿರುವ ದೇವಸ್ಥಾನದಲ್ಲಿ ಅರ್ಚಕರಿಗೆ ದಾನ ಮಾಡಿದ್ರೆ ಆಯಿತು. ಆ್ಯಸ್ ಸಿಂಪಲ್ ಆ್ಯಸ್ that. ಇಷ್ಟು ಸಿಂಪಲ್ ಆಗಿ ನೀವು ಮಾಡ್ಕೊಳ್ಬಹುದಾದ ಪರಿಹಾರ ಇದು. ಇದರ ಜೊತೆಗೆ ಬಹಳ ಪ್ರಮುಖವಾಗಿ ಪ್ರಭಾವವನ್ನು ನೀವು ತಿಳ್ಕೊಂಡ್ರೆ, ಅಂದರೆ ಆ ಶುಭ ಫಲವನ್ನು ತಿಳ್ಕೊಂಡ್ರೆ ಗ್ರಹಣದ ಏನು ಪವರ್ನ ನಿಮ್ಗೆ ಗೊತ್ತಾಗ್ತದೆ ನಿಮಗೆ. ಯಾಕೆಂದರೆ ಗ್ರಹಣದ ಸಮಯದಲ್ಲಿ ಮಾಡುವ ದಾನ, ಗ್ರಹಣ ಸಮಯದಲ್ಲಿ ಮಾಡುವ ಸ್ನಾನ, ಗ್ರಹಣದ ಸಮಯದಲ್ಲಿ ಮಾಡುವ ಹೋಮ ಹವನ ಯಜ್ಞಯಾಗಾದಿಗಳು ಹತ್ತು ನೂರು ಪಟ್ಟಷ್ಟು ಫಲ ಕೊಡತ್ತಂತ. ಗ್ರಹಣ ಸಮಯದಲ್ಲಿ ಆದಿ ಮಧ್ಯಾಂತದಲ್ಲಿ ನಿಮ್ಮ ಬಚ್ಚಲ ಮನೆಯಲ್ಲಿ ಸ್ನಾನ ಮಾಡಿದ್ರೆ ಗಂಗಾ ಸ್ನಾನ, ಗಂಗಾದಿ ತೀರ್ಥ ಸ್ನಾನಗಳು ಮಾಡಿದಂತಹ ಪುಣ್ಯ ಸಿಗುತ್ತೆ ನಿಮಗೆ. ಅಷ್ಟು ಅದ್ಭುತವಾದ ಪರ್ವಕಾಲ ಈ ಗ್ರಹಣ ಅನ್ನತಕ್ಕಂಥದ್ದು. ಗ್ರಹಣದ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆ ಅಂದರೆ ಆ ಒಂಬತ್ತು ಐವತ್ತಾರರ ನಂತರ ಒಂದು ಇಪ್ಪತ್ತೇಳರ ಒಳಗಡೆ ಏನು ಮೂರು ಗಂಟೆ ಮೂವತ್ತೊಂದು ನಿಮಿಷ ಇದೆ, ಆ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬಾರದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಚಿಕ್ಕ ಮಕ್ಕಳಿಗೆ, ವಯೋವೃದ್ಧರಿಗೆ, ಅನಾರೋಗ್ಯ ಪೀಡಿತರಿಗೆ ಅಪ್ಲೈ ಆಗಲ್ಲ. ಸ್ವಸ್ಥನಾದಿರ್ತಕ್ಕಂಥ ವ್ಯಕ್ತಿಗೆ ಅಪ್ಲೈ ಆಗ್ತದೆ. ಈ ಅನಾರೋಗ್ಯ ಪೀಡಿತರಿಗೆ ಇವರಿಗೆಲ್ಲರಿಗೂ ಸಹ ಸಾಯಂಕಾಲ ಒಂದು ಮೂರುವರೆ ನಾಲ್ಕು ಗಂಟೆವರೆಗೂ ಆಹಾರ ಸೇವನೆ ಮಾಡಬಹುದು, ತದನಂತರ ನೀವು ಮಾಡಬೇಡಿ ಅಂತ ಶಾಸ್ತ್ರ ಹೇಳ್ತದೆ. ಬಟ್ ಈ ಬಿ ಪಿ, ಶುಗರು, ಮತ್ತೊಂದು ಇನ್ನೊಂದು ಆರೋಗ್ಯ ಬಾಧೆ ಇರ್ತಕ್ಕಂಥವ್ರು ನಾನು ನೀವು ಹೇಳಲಿಕ್ಕಾಗ ಅದಕ್ಕೆ ಹೇಳಿದ್ದು, ಈ ರೋಗ ರುಜಿನಾದಿಗಳಿರ್ತಕ್ಕಂಥವ್ರಿಗೆ, ಆರೋಗ್ಯ ಬಾಧೆಗಳಿರ್ತಕ್ಕಂಥವ್ರಿಗೆ, ವಯೋವೃದ್ಧರಿಗೆ, ಚಿಕ್ಕ ಪುಟ್ಟ ಮಕ್ಕಳಿಗೆ ನಾವೇನು ಹೇಳಲಿಕ್ಕೆ ಆಗಲ್ಲ ಅಂತ ಅದಕ್ಕೆ ಹೇಳುವಂಥದ್ದು.
ಆಯಿತಾ? ಇದು ಒಂದು ಕಡೆ ಆತಂದರೆ ಫಲ ಏನೇನು ಒಳ್ಳೇದಾಗಲಿದೆ ಕನ್ಯಾ ರಾಶಿಯವರಿಗೆ, ಅದು ಬಹಳ ಮುಖ್ಯ. ಸೊ ನೋಡಿ, ನಿಮ್ಮ ಲಾಭಾಧಿಪತಿ ಷಷ್ಠದಲ್ಲಿ ಗ್ರಸ್ತನಾಗ್ತಿದ್ದಾನೆ. ಇಲ್ಲಿ ಸಾಲಗಳ ವಿಚಾರದಲ್ಲಿ ಈ ಚಂದ್ರಗ್ರಹಣ ತುಂಬ ಸಹಾಯ ಮಾಡಲಿದೆ ಕನ್ಯಾ ರಾಶಿಯವರಿಗೆ ಸಾಲದ ವಿಚಾರದಲ್ಲಿ. ಅಂದರೆ ನೀವು ಯಾವುದೋ ಸಾಲಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರಿ, ಯಾವುದ್ಯಾವುದೋ ರೀಸನ್, ಏನೇನೋ ಕಾರಣಗಳು ಹೇಳಿ ನಿಮಗೊಟ್ಟು ಆ ಸಾಲ ಸ್ಯಾಂಕ್ಷನ್ ಆಗಿಲ್ಲ, ಅದು ನಿಮಗೆ ಸಿಗಲಿಲ್ಲ, ಬರಲಿಲ್ಲ, ಏನೇ ಆದರೂ ಸಡನ್ನಾಗಿ ಅದು ಸಾಲ ಸ್ಯಾಂಕ್ಷನ್ ಆಗಿಬಿಡ್ತದೆ. ಅಥವಾ ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀರಾ, ಅವ್ರು ವಾಪಸ್ ಕೊಡ್ತಾ ಇಲ್ಲ. ಏನು ಚಂದ್ರಗ್ರಹಣದಲ್ಲಿ ನೀವು ಗ್ರಹಾಚರಣೆ ಅಥವಾ ಚಂದ್ರಗ್ರಹಣದ ಒಂದು ಪರಿಹಾರ ಪೂಜೆ ಪುನಸ್ಕಾರಾದಿಗಳು ನೀವು ಮಾಡಿಕೊಂಡಾಗ ನಿಮಗೆ ಬರಬೇಕಾದ ದುಡ್ಡು ಬರ್ತದೆ. ಯಾರಿಗೋ ಕೊಟ್ಟಿದ್ದೀರಾ, ವಾಪಸ್ ಬರ್ತದೆ ಅದು ಸಾಲ. ಆ ಸಾಲ ಅಂತ ಕೊಟ್ಟಿದ್ರಿ, ವಾಪಸ್ ಕೊಡ್ತಾ ಇಲ್ಲ, ಆಟ ಆಡಿಸ್ತಾ ಇದ್ದಾರೆ, ವಾಪಸ್ ಕೊಟ್ಟು ಬಿಡ್ತಾರೆ. ಅಥವಾ ನೀವು ಯಾರ ಹತ್ರ ತೊಗೊಂಡಿದ್ರಿ, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ, ವಾಪಸ್ ತೀರಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಅಥವಾ ನೀವೇ ಎಲ್ಲೋ ಸಾಲಕ್ಕೆ ಅಪ್ಲೈ ಮಾಡಿದ್ದೀರಾ, ಬೇಗ ಸ್ಯಾಂಕ್ಷನ್ ಆಗ್ತದೆ. ಇದು ಚಂದ್ರಗ್ರಹಣದ ಶುಭ ಫಲ. ಆದ್ರಿಂದ ಚಂದ್ರಗ್ರಹಣದಲ್ಲಿ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಿಗ್ತಕ್ಕಂಥ ಶುಭ ಫಲ ಇದು. ಸೊ ಸಾಲಗಳ ವಿಚಾರದಲ್ಲಿ ಮಾತ್ರ ಖಂಡಿತವಾಗಿ ಒಂದು ಅದ್ಭುತವಾದಂತಹ ಶುಭ ವಿಚಾರವೇ ಕನ್ಯಾ ರಾಶಿಯವರಿಗೆ. ನೆಕ್ಸ್ಟ್, ಸಾಲಗಳನ್ನು ಹೊರತುಪಡಿಸಿ ಈ ಕೆಲವಿಷ್ಟು ಶತ್ರುಗಳು ತೊಂದರೆ ಕೊಡೋರು, ತಾಪತ್ರಯ ಕೊಡೋರು, ನಿಮಗೆ ಹಿಂಸೆ ಕೊಡೋರು, ನಿಮಗೆ ಕಷ್ಟ ಕೊಡೋರು, ಸರಿಯಾಗಿ ನಿಮಗೆ ಅವಶ್ಯಕತೆ ಇದ್ದಾಗಲೇ ನಿಮಗೆ ಕೈ ಕೈ ಕೊಡೋರು, ಇಂಥವರು ಖಂಡಿತವಾಗಿ ನಿಮ್ಮಿಂದ ದೂರ ಆಗ್ಬಿಡ್ತಾರೆ ಅಥವಾ ನಿಮಗೆ ಸಮಸ್ಯೆ ಕೊಡ್ಲಿಕ್ಕೆ ಆಗಲ್ಲ ಅವ್ರ ಕೈನಲ್ಲಿ. ಯಾಕೆ? ಷಷ್ಠದಲ್ಲಿ ಆದ್ದರಿಂದಾಗಿ, ಗ್ರಹಣ ಷಷ್ಠದಲ್ಲಿ ಆದ್ದರಿಂದಾಗಿ ನಿಮಗೆ ಅದು ಲಾಭಾಧಿಪತಿಯಾಗಿ ಶುಭ ಆದ್ರಿಂದ ನಿಮಗೆ ಖಂಡಿತವಾಗಿ ಇದು ಶುಭವನ್ನೇ ಕೊಡ್ತದೆ. ಸೊ ನಿಮಗೆ ಬಯಸಿಯೂ ಸಹ ಯಾರು ನಿಮಗೆ ಕೆಡುಕು ಮಾಡಲಿಕ್ಕೆ ಆಗೋದಿಲ್ಲ. ಅಷ್ಟೇ ಅಲ್ಲ, ನಿಮಗೊಂದು ರಕ್ಷಾ ಕವಚದ ಥರ ಈ ಚಂದ್ರಗ್ರಹಣ ಕಾಪಾಡಲಿದೆ. ಅಥವಾ ಏನೋ ಒಂದು ನಿಮಗೆ, ನೀವು ಯಾವುದೇ ಒಂದು ರಕ್ಷಾ ಕವಚ ನಾವು ಈ ಥರ ನೀವು ಕೈಯಲ್ಲಿ ಹಾಕೊಂಡ್ರೂ ಸಾಕು, ನಿಮಗೆ ಒಂದು ಅದ್ಭುತವಾದ ರಕ್ಷಣೆ ಸಿಗಲಿದೆ ಅಂತ. ಸೊ ಈ ಗ್ರಹಣದಲ್ಲಿ ಗ್ರಹಣಾಚರಣೆಯಿಂದ ನಿಮಗೆ ಏನಾಗುತ್ತೆ ಅಂದರೆ ಶತ್ರು ಬಾಧೆ, ದೃಷ್ಟಿದೋಷ, ಮಾಟಮಂತ್ರ, ಈ ಥರ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ಬಿಡುತ್ತೆ. ಅಂದರೆ ಇದು ಈ ಗ್ರಹಣಾಚರಣೆ ಅಥವಾ ಗ್ರಹಣದ ಸಂದರ್ಭದಲ್ಲಿ ಮಾಡುವ ಯಜ್ಞಯಾಗಾದಿಗಳು, ದಾನ ಧರ್ಮಾದಿಗಳು, ಜಪತಪಾದಿಗಳು ಇದೆಲ್ಲದೂ ನಿಮಗೆ ಈ ಬಾಧೆಗಳನ್ನು ಪರಿಹಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತದೆ, ಅನುಕೂಲ ಮಾಡಿಕೊಡ್ತದೆ ಅಂತ. ಇಷ್ಟಲ್ಲದೆ ಇನ್ನೇನು, ಮೂರನೇದಾಗಿ ಲಾಭಾಧಿಪತಿ. ಆದ್ದರಿಂದ ನೀವು ಕನ್ಯಾರಾಶಿಯವರಾಗಿದ್ದು ಏನೇ ವ್ಯವಹಾರಗಳನ್ನ ಮಾಡ್ತಾ ಇದ್ದೀರಾ, ಲಾಭದ ಆಸೆಗೋಸ್ಕರ ಏನಾದ್ರು ವ್ಯವಹಾರಗಳು ಮಾಡ್ತಾ ಇದ್ದೀರಾ ಅಂದರೆ ಅದ್ಭುತವಾದಂಥ ಲಾಭಗಳನ್ನು ನೀವು ಖಂಡಿತವಾಗಿ ನೋಡಬಹುದಾಗಿರ್ತದೆ. ಸೊ ಲಾಭದ ಪ್ರಮಾಣ ತುಂಬ ಚೆನ್ನಾಗಿರುತ್ತೆ ಕನ್ಯಾ ರಾಶಿಯವರಿಗೆ ಈ ಒಂದು ಚಂದ್ರಗ್ರಹಣದ ಪ್ರಭಾವ. ಯಾವುದೇ ವ್ಯವಹಾರ ನೀವು ಬಿಸ್ನೆಸ್ ಮಾಡೋದು ಅದೇ ನಿಮ್ಮದು ವೃತ್ತಿ ಅಂದರೆ ಅದರಲ್ಲೂ ಕೂಡ ಒಳ್ಳೆಯ ಲಾಭವನ್ನು ಈ ಚಂದ್ರಗ್ರಹಣ ಕೊಡಲಿದೆ. ಚಂದ್ರಗ್ರಹಣ ಸಮಯದಲ್ಲಿ ವಿಶೇಷವಾಗಿ ಆ ಗ್ರಹಣಾಚರಣೆ ಪರಿಹಾರಾದಿಗಳನ್ನು ಮಾಡಿಕೊಂಡ್ರೆ ಸಾಕು ನೀವು. ಸೊ ಇದು ಬಹಳ ಗಮನಿಸಬೇಕಾಗಿರತಕ್ಕಂಥ ವಿಚಾರಗಳು. ಇನ್ನು ಆರೋಗ್ಯ ಬಾಧೆ, ಅದು ಮನಸ್ಸಿಗೆ ಸಂಬಂಧಪಟ್ಟ ಒಂದು ಚಂದ್ರ ಆದ್ರಿಂದ ಮನಸ್ಸಲ್ಲಿ ಏನೋ ಒಂದು ಕೊರಗಿದೆ, ತುಂಬ ಚಿಂತೆ ಇದೆ, ಆ ಚಿಂತೆಯಿಂದಾಗಿ ಆರೋಗ್ಯ ಹಾಳಾಗ್ತಾ ಇದೆ, ತುಂಬ ಕೊರಗ್ತಿರಲ್ರಿ, ಯಾಕ್ರಿ ತುಂಬ ಟೆನ್ಷನ್ ಮಾಡ್ಕೊಳ್ತೀರಾ, ಈ ಚಿಂತೆ ಬಿಡ್ರಿ, ನಿಮಗೆಲ್ಲ ರೀತಿಯಲ್ಲಿ ಸರಿ ಹೋಗುತ್ತೆ ಅಂತ ಡಾಕ್ಟ್ರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬಟ್ ಆ ಚಿಂತೆಯಿಂದ ಹೊರಬರಲಿಕ್ಕಾಗದೆ, ಅನಾರೋಗ್ಯದಿಂದ ಹೊರಬರಲಿಕ್ಕಾಗದೆ ಕಷ್ಟಪಡ್ತಾ ಇದ್ದೀರಾ ಕನ್ಯಾ ರಾಶಿ. ಆದರೆ ಈ ಚಂದ್ರಗ್ರಹಣದಲ್ಲಿ ನೀವು ಮಾಡುವ ಆರಾಧನೆಗಳ ಫಲವಾಗಿ ನಿಮ್ಮ ಆರೋಗ್ಯ ಬಾಧೆ, ಮಾನಸಿಕ ವ್ಯಥೆ, ದುಃಖ, ಚಿಂತೆ ಅದು ಸಹ ಕಡಿಮೆ ಆಗಲಿದೆ ಅಂತ ಏನು ಅದ್ಭುತವಾದಂತಹ ವಿಚಾರಗಳಿದು. ಆಮೇಲೆ ಬಹಳಷ್ಟು ದುಃಖಗಳು, ಏನೋ ಕಳ್ಕಂಡೆ, ಏನೋ ಯಾವುದೋ ವ್ಯಕ್ತಿಯನ್ನು, ವಸ್ತುವನ್ನು, ಅವಕಾಶವನ್ನು ಕಳ್ಕಂತೀರ ನೀವು, ಆ ದುಃಖ ನಿಮ್ಮನ್ನು ತುಂಬ ಕಾಡ್ತಾ ಇದೆ ಅಂತ ಆದರೆ ಅದರಿಂದ ಹೊರಬರಲಿಕ್ಕೆ ಆಗ್ತಾ ಇಲ್ಲ. ಯಾರೋ ನಿಮ್ಮ ಜೀವನದಿಂದ ಹೊರಟೋದ್ರು, ಅವರು ಆ ದುಃಖದಿಂದ ನಿಮ್ಗೆ ಹೊರಗೆ ಬರೋಕ್ಕಾಗ್ತಾ ಇಲ್ಲ, ಅವ್ರನ್ನೇ ನೆನ್ಪು ಮಾಡ್ಕೊಂಡು ದುಃಖಿಸ್ತಾ ಇದ್ದೀರಾ. ಚಂದ್ರಗ್ರಹಣದ ಶುಭ ಫಲ ಏನು ಅಂತಂದರೆ ಅದೆಲ್ಲ ಮರೆತ್ಬಿಟ್ಟು ನೀವು ಒಂದು ಹೊಸ ಜೀವನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು, ಖಂಡಿತವಾಗಿ ನಿಮ್ಗೆ ಅನುಕೂಲ ಆಗ್ತದೆ. ಸೊ ಹೀಗೆ ಹಲವಾರು ವಿಚಾರಗಳಲ್ಲಿ ಈ ಚಂದ್ರಗ್ರಹಣ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಇದೆ. ಸೊ ಇದಕ್ಕೆ ವಿಶೇಷವಾಗಿ ನಾವು ಕೂಡ ಅದಕ್ಕೆ ಬಹಳ ಪೂರಕವಾಗಿ ಪೂರಕವಾಗಿ ನಾವು ಕೂಡ ವಿಶೇಷವಾದ ಪರಿಹಾರ ಮಾಡ್ತಾ ಇದ್ದೇವೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದರೆ ವೀಕ್ಷಕರೇ, ಸೆಪ್ಟೆಂಬರ್ ಏಳನೇ ತಾರೀಕು ಏನು ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ರಾತ್ರಿ ಏಳನೇ ತಾರೀಕು ರಾತ್ರಿ ಸಂಭವಿಸ್ತಾ ಇದೆ. ನಾವು ಸಹ ಈ ಬಾರಿ ಸೆಪ್ಟೆಂಬರ್ ಏಳನೇ ತಾರೀಕು ಹುಣ್ಣಿಮೆಯ ಚಂದ್ರಗ್ರಹಣ ಶಾಂತಿ ಹೋಮವನ್ನ ರಾತ್ರಿಯೇ ಮಾಡ್ತಾ ಇದ್ದೇವೆ. ಅಂದ್ರೆ ಆ ಗ್ರಹಣದ ಸಮಯದಲ್ಲಿಯೇ ಮಾಡ್ತಾ ಇದ್ದೇವೆ. ಗ್ರಹಣದ ಸಮಯದಲ್ಲಿ ಮಾಡುವಂತಹ ಯಜ್ಞಯಾಗಾದಿಗಳು ಒಂದು ಹೋಮ ಮಾಡಿದ್ರು ನೂರು ಹೋಮ ಮಾಡಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಸೊ ಆದ್ರಿಂದ ನಾವು ಆ ಒಂದು ಸಮಯದಲ್ಲಿ ಬಹಳ ಪ್ರಮುಖವಾಗಿ ಚಂದ್ರಗ್ರಹಣ ಶಾಂತಿ ಹೋಲ್ ಮಾಡಲೇಬೇಕು. ಸೊ ಅದರಿಂದ ನಾವು ವಿಶೇಷವಾಗಿ ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ಚಂದ್ರಗ್ರಹಣದ ಸಮಯದಲ್ಲಿಗೆ ಸೆಪ್ಟೆಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಹತ್ತು ಗಂಟೆ ನಂತರವೇ ಆ ಒಂದು ಸಂಜೆ ಸಮಯ ರಾತ್ರಿ ಸಮಯದಲ್ಲಿಯೇ ನಾವು ಮಾಡ್ತೇವೆ. ಇನ್ನು ಅದ್ರ ಜೊತೆಗೆ ಬಹಳ ಮುಖ್ಯವಾಗೊಂದು ಚಿಂತಾಮಣಿ ಗಣಪತಿ ಹೋಮ ಅಂತ ಮಾಡ್ತೇವೆ. ಯಾಕೆಂದ್ರೆ ಯಾಕೆ ಈ ಒಂದು ಪರ್ಟಿಕ್ಯುಲರ್ ಹೋಮ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳ್ತಾನೆ. ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಕೋರಿದ್ದನ್ನ ಕೊಡ್ತಕ್ಕಂಥವನು, ನಾವು ಬಯಸಿದ್ದನ್ನ ಕೊಡ್ತಕ್ಕಂಥವನು, ನಾವು ಸಂಕಲ್ಪ ಮಾಡಿದ ಆಸೆ ಪಟ್ಟಿದ್ದನ್ನು ನಮಗೆ ಕೊಡ್ತಕ್ಕಂಥವನೇ ಚಿಂತಾಮಣಿ ಗಣಪತಿ ಅಂತ ಹೇಳ್ತಾರೆ. ಆ ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಬಯಸಿದ್ದನ್ನು ನಮಗೆ ಕೊಡ್ತಕ್ಕಂಥ ಗಣಪತಿಯ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ನಾವು ಹೋಮವನ್ನು ಮಾಡಿದ್ರೆ ನಾವು ಏನು ಬಯಸಿದ್ರು ಅದು ಸಿಗಕ್ಕೆ ತುಂಬ ಅನುಕೂಲ ಆಗುತ್ತಲ್ವಾ. ಸೊ ಇದನ್ನ ನಾನು ದೃಷ್ಟಿಯಲ್ಲಿಟ್ಕೊಂಡು ಬಹಳ ಪ್ರಮುಖವಾಗಿ ನಾನು ಚಿಂತಾಮಣಿ ಗಣಪತಿ ಹೋಮವನ್ನು ಇದೇ ಸಂದರ್ಭದಲ್ಲೇ ಮಾಡ್ತಾ ಇದ್ದೇನೆ. ಚಂದ್ರಗ್ರಹಣ ಶಾಂತಿ ಹೋಮ, ಆಮೇಲೆ ಚಿಂತಾಮಣಿ ಗಣಪತಿ ಹೋಮ. ಇದ್ರ ಜೊತೆಗೆ ಲಕ್ಷ್ಮಿ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಎಲ್ಲರ ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂದರೆ ಗ್ರಹಣ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಗಣ ಏನು ಲಕ್ಷ್ಮಿ ಆರಾಧನೆ ಮಾಡಬೇಕು. ಅದರಿಂದ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಅವತ್ತಿನ ದಿವಸವೇ ಚಿಂತಾಮಣಿ ಗಣಪತಿ ಹೋಮ, ಚಂದ್ರಗ್ರಹಣ ಶಾಂತಿ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಾಗದೋಷಗಳು ಬೇರೆ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ಗ್ರಹಣ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸೊ ಅದರಿಂದ ಗ್ರಹಣದ ಸಮಯದಲ್ಲಿ ನಾವು ಸರ್ಪಶಾಂತಿ ಹೋಮ ಆಶ್ಲೇಷ ಬಲಿ ಮಾಡಿದಾಗ ನಾವು ಒಂದು ಆಶ್ಲೇಷ ಬಲಿ ಮಾಡಿದ್ರೆ ನೂರು ಆಶ್ಲೇಷ ಬಲಿ ಮಾಡಿದ ಪುಣ್ಯ ಅಂತ ಶಾಸ್ತ್ರ ಹೇಳ್ತಕ್ಕಂಥದ್ದು. ಸೊ ಅದರಿಂದಾಗಿ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಮಕ್ಕಳ ವಿಚಾರದ ಚಿಂತೆ ಇರಬಾರದು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಗುರುಬಲ ಇದೆಯಾ ಇಲ್ವಾ ಟೆನ್ಷನ್ ಮಾಡ್ಕೊಂಬಿಡಿ, ನಾವು ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಗ್ರಹಗಳದ್ದು ಯಾವುದೇ ದೋಷ ಇದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದು ಎಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆ ಕೊಟ್ಟರೆ ಎಲ್ಲವೂ ಬಂತು, ಆಯ್ತಲ್ವಾ? ಹಾಗೂ ಪ್ರಸಾದ ಸ್ವರೂಪ ಪ್ರತಿಯೊಬ್ಬರಿಗೂ ಈ ವಿಶೇಷವಾದ ಶ್ವೇತಾರ್ಕರತ್ನಗಳ ಬ್ರೇಸ್ಲೆಟ್ ಅನ್ನು ಕೊಡ್ತಾ ಇದ್ದೇವೆ. ಇದು ಚಂದ್ರನ ಒಂದು ಉಪರತ್ನವಾಗಿ ನಿಮಗೆ ತುಂಬಾ ಸಹಾಯಕವಾಗಿರುತ್ತೆ. ಮನಃಕಾರಕನಾದ ಚಂದ್ರ, ಈ ಮೆಂಟಲ್ ಟೆನ್ಷನ್ಸ್ ಯಾವುದೇ ನಿಮಗೆ ಮಾನಸಿಕ ಒತ್ತಡ, ದುಃಖ ಅಥವಾ ಲೋನ್ಲಿನೆಸ್, ಒಂಟಿತನ ಏನಿಲ್ದೇನೆ ಎಲ್ಲ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಮಾನಸಿಕ ಸ್ಥೈರ್ಯವನ್ನ, ಎಲ್ಲ ಕಡೆ ನಂಗೆ ಜಯನೇ ಉಂಟಾಗತ್ತೆ ಅನ್ನುವ ಧೈರ್ಯವನ್ನ ಕೊಡ್ತಕ್ಕಂಥ ಒಂದು ವಿಶೇಷವಾದ ಬ್ರೇಸ್ಲೆಟ್. ದೃಷ್ಟಿಗೂ ಪರಿಹಾರವಾಗಬೇಕು ಅಂತ ಒಂದು ವಿಶೇಷವಾದ ರತ್ನವನ್ನು ಇಟ್ಟು ಇದಕ್ಕೆ ನಾವು ಬಹಳ ಪ್ರಮುಖವಾಗಿ ಈ ಒಂದು ವ್ಯಾ ಏನು ನಮ್ಮ ಶ್ವೇತಾರ್ಕ ರತ್ನಗಳನ್ನ ಇಟ್ಟಿದ್ದೇನೆ. ಈ ಒಂದು ಶ್ವೇತಾರ್ಕ ರತ್ನ ಅಂದರೆ ಚಂದ್ರಗೆ ಸಂಬಂಧಪಟ್ಟ ಉಪರತ್ನಗಳನ್ನ ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಇಟ್ಟು ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇನೆ. ಪ್ರತಿಯೊಬ್ಬರೂ ಸಹ ಸಿಂಪಲ್ ಆಗಿ ಧಾರಣೆ ಮಾಡಿಕೊಂಡ್ರೆ ಸಾಕು. ನೀವು ಲೆಫ್ಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೋಬಹುದು, ರೈಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೊಳ್ಬೋದು. ನಾನು ರೈಟ್ ಹ್ಯಾಂಡಲ್ಲಿ ತುಂಬ ಇದ್ದಾವೆ ಅಂತೇಳಿ ನಾನು ಲೆಫ್ಟ್ ಹ್ಯಾಂಡಲ್ ಹಾಕಿ ನಿಮಗೆ ಕಾಣಿಸ್ಲಿ ಅಂತ ಹಾಕೊಂಡೆ ಅಷ್ಟೇ, ಬಿಟ್ಟರೆ ರೈಟ್ ಹ್ಯಾಂಡ್ ಕೂಡ ಧಾರಣೆ ಮಾಡ್ಕೊಳ್ಬೋದು. ಸೊ ರೈಟ್ ಹ್ಯಾಂಡಲ್ಲಿ ಹಾಕೊಳ್ತಕ್ಕಂಥದ್ದು ಉತ್ತಮ, ಆಯಿತಾ? ಸೊ ಈ ಥರ ಧಾರಣೆ ಮಾಡ್ಕೊಂಡ್ರೆ ಆಯ್ತು. ತುಂಬ ಸಿಂಪಲ್ ಆಗಿ ಇದು ಲೇಡೀಸ್ ಹಾಕೋಬೋದಾ ಅಥವಾ ನಾವು ನಾನ್ ವೆಜ್ ತಿಂತೀವಿ ಹಾಕೋಬೋದಾ, ಯಾವ ಚಿಂತೆನೂ ಬೇಡ, ಪ್ರತಿಯೊಬ್ಬರೂ ಧಾರಣೆ ಮಾಡಬಹುದು. ಹಾಗೂ ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿಯೇ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿದ್ದು ತುಂಬ ಪವರ್ಫುಲ್ ಆಗಿರುತ್ತೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ವಿಶೇಷವಾಗಿ ಈ ಬ್ರೇಸ್ಲೆಟ್ ಅನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಸಂಜೆನೇ ನಾನು ನಿಮ್ಮ ಅಂದರೆ ಗ್ರಹಣ ಆರಂಭಕ್ಕೂ ಮುನ್ನ ಅದರ ಇದ್ರ ಸಮಯ ಅಂತ ಶುರುವಾಗುತ್ತೆ ಗ್ರಹಣದ ಆ ಪೂರ್ವದ ಸಮಯದಲ್ಲಿಯೇ ವಿಶೇಷವಾಗಿ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಆ ಗ್ರಹಣ ಆರಂಭಕ್ಕೂ ಮುನ್ನ ಒಂದು ಪೂರ್ವದ ಸಮಯ ಅಂತ ಇರ್ತದೆ. ಆ ವಿಶೇಷವಾದ ಸಂಜೆಯ ಸಮಯದಲ್ಲಿಯೇ ನಾನು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಳಬಹುದಾಗಿರ್ತದೆ, ನೋಡಬಹುದಾಗಿರ್ತದೆ. ಹೋಮಗಳಂತೂ ಗ್ರಹಣದ ಸಮಯದಲ್ಲೇ ಆಗುತ್ತೆ. ಸೊ ನೀವು ಲೈವ್ ಹೋಮನೂ ನೋಡ್ತೀರಾ, ನಿಮ್ಮ ಹೆಸರು ಸಹ ಇಲ್ಲೂ ಸಂಕಲ್ಪ ಆಗೋದು ನೋಡ್ತೀರಾ. ಇದರ ಜೊತೆಯಲ್ಲಿ ವಿಶೇಷವಾಗಿ ಎಲ್ಲ ಹೋಮಗಳ ಪ್ರಸಾದ, ಆಮೇಲೆ ನಾಗಾರಾಧನೆಯ ಅರಿಶಿನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ವಿಶೇಷವಾದ ಬ್ರೆಸ್ಲೆಟ್ ಪ್ರತಿಯೊಬ್ಬರಿಗೂ ಸ್ಪೀಡ್ ಪೋಸ್ಟಲ್ಲಿ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಸೊ ಸೊ ಭಾನುವಾರ ಹೋಮ ಆಗುತ್ತೆ, ಸೋಮವಾರ ಎಲ್ಲ ಪ್ಯಾಕಿಂಗ್ ಆಗುತ್ತೆ, ಮಂಗಳವಾರ ನಾವಿಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ರಾಶಿ ಗೊತ್ತಿದ್ರೆ, ಅಥವಾ ನಿಮ್ಮ ಹೆಸರು ವಿಳಾಸ ಆದರೂ ಪರವಾಗಿಲ್ಲ, ಬೇಗ ವಾಟ್ಸಪ್ ಮಾಡಿಕೊಂಡು ನಮ್ಮ ಈ ಚಂದ್ರಗ್ರಹಣ ಶಾಂತಿ ಹಾಗೂ ವಿಶೇಷ ಹೋಮಗಳಿಗೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ತನಕ ನಿಮ್ಮ ವಿಡಿಯೋ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗಬೇಕಲ್ಲ. ಸೊ ದಯವಿಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಖಂಡಿತವಾಗಿ ನೋಡ್ತೇನೆ, ನೀವು ಕಮೆಂಟ್ ನಾನು ಓದ್ತೇನೆ. ಏನಾದ್ರು ನಿಮ್ಮ ಅಭಿಪ್ರಾಯಗಳು, ವಿಶೇಷವಾದಂತಹ ಅನುಮಾನಗಳಿದ್ದರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ನೆಲ್ಲ ಓದ್ತೇನೆ ಖಂಡಿತವಾಗಿ. ಹಾಗೂ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನೋಡ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫ್ಲಿಪ್ ಏನು ನಮ್ಮ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.